ನಮ್ಗೆ ಯಾಕನ ದೇವ್ರು ಕೊಟ್ಟ.
ನಮ್ಮ santoshlad foundation ಇವತ್ತ ಧಾರವಾಡದಿಂದ ಬಳ್ಳಾರಿಗೆ ಬಂದು, ಬಳ್ಳಾರಿಯಿಂದ 30 ಕಿಲೋಮೀಟರ್ ದೂರ ಇರುವಂತಹ ಇದೊಂದು ಉತನೂರ್ ಅಂತ ಹೇಳಿ ಒಂದು ಗ್ರಾಮ, ಇಲ್ಲಿ ಬಂದೇವಿ.
ಹುಟ್ದಾಗ ಒಂದು 2 ವರ್ಷ ಬೇಷದ ಮೇಡಮ್ ಅಷ್ಟೇ.
ಕೈ ಕಾಲು ಎರಡು ಇಡೀ ಬಾಡಿ.
ಬಾಡಿನೇ ಶೇಕ್ ಬಿದ್ದು ಬಿಡ್ತಾನ ಹಿಂಗ ಹೋಗಕ್. ಅದಕ್ಕೆ ಶಾಲೆಗೆ ಕಳ್ಸ್ದಂಗ ಆಯ್ತು.
ನಮ್ ಕಷ್ಟ ನಮ್ಗೆ ಗೊತ್ತು ಮೇಡಮ್. ಬೇಸತನ ಬೇಸತನ ಅಂತ ಹೇಳಿ ಎಲ್ಲೆಲ್ಲ ತೋರ್ಸ್ಕೊಂಬಂದ್ವಿ ಮೇಡಮ್. ನಾ ಯಾರನ್ನ ಹೇಳಿದ್ರೆ ಅಲ್ಲಿ ಬೇಸ್ ನೋಡ್ತಾರ ನೋಡಮ್ಮ ಹೋಗು ಅಂದ್ರೆ ಅವ್ರ ಮಾತು ಕೇಳೋದು, ಯಾರ್ ತಗೊಂಡ್ ಸ್ವಲ್ಪ ಸಾಲ ಗಿಲ ಮಾಡಿ ತಗೊಂಡು ಹೋಗ್ತೀವಿ ಮೇಡಮ್. ಮಕ್ಳು ಬೇಸಿದ್ರೆ ಎಲ್ಲ ಮೇಡಮ್ ನಾವು.
ನಿಮ್ಮ ಮನೆಯವ್ರು ಇರಲ್ಲ ಇರಲ್ಲ.
ಆಮೇಲೆ ಕೆಲಸ ಮಾಡ್ತಾನ, ನಮ್ಗೆ ತಿಂಗಳಿಗೆ ಅಷ್ಟು ಕಟ್ ಕಳಿಸ್ತಾನ.
ಎಷ್ಟ್ ಕೊಡ್ತಾನ?
ಅದ್ರಾಗೆ ಮಾಡ್ಬೇಕು 800 1000 ರೂಪಾಯಿ. ಹೋಗಿದ್ವಿ ಮೇಡಮ್ ತಾರಂಗಲ್ಲಿ. ಒಬ್ರು ಸಾರ್ ಗೇಟಿನ ಹತ್ರ ಅಲ್ಲಿ ಹೋಗಿದ್ವಿ. ಒಬ್ರು ಸಾರ್ ಬಂದು ನಮ್ಮ ಹುಡುಗನ ಹಿಂಗ್ ಕೈ ಹಿಂಗ್ ಮಾಡಿ ಹೇಳಿದ್ರು ಸರ್.
ಅಳ್ಬ್ಯಾಡ್ರಿ ಅಮ್ಮ. ಸರ್ ಇದನ್ನ ನಿಮ್ಮ ಮಗಗಂತ ಹೇಳಿ ಕೊಟ್ ಕಳ್ಸ್ಯಾರ, ನೀವ್ ತಗೋರಿ.